ಎಲ್ಲರಿಗೂ ನಮಸ್ಕಾರ. ನಮ್ಮ ಕಥಾಪರಂಪರೆ youtube ಚಾನೆಲ್ಗೆ ಸ್ವಾಗತ. ಇಂದು ನಾವು ಒಂದು ಅತಿ ಪವಿತ್ರ ಹಾಗೂ ಅರ್ಥಪೂರ್ಣವಾದ ಕಥೆಯನ್ನು ಕೇಳೋಣ. ಅದುವೇ ಗೋವರ್ಧನ ಪೂಜೆಯ ಮಹತ್ವದ ಕುರಿತು. ಇದು ಕೇವಲ ಒಂದು ಹಬ್ಬದ ಆಚರಣೆ ಅಲ್ಲ, ಭಕ್ತಿ, ಪ್ರಕೃತಿ ಮತ್ತು ನಿಜವಾದ ದೇವತ್ವದ ಅರ್ಥವನ್ನು ಬೋಧಿಸುವ ದೈವಿ ಘಟನೆ. ಭಾಗವತ ಪುರಾಣದಲ್ಲಿ ವರ್ಣಿಸಲ್ಪಟ್ಟಂತೆ ಶರತ್ಕಾಲ ಬಂತು ಅಂದರೆ ಬೃಂದಾವನದ ಗೋಪಾಲಕರು ಸಂತೋಷದಿಂದ ತೇಲುತ್ತಿದ್ದರು. ಪ್ರತಿ ವರ್ಷ ಅವರ ಸಂಪ್ರದಾಯದಂತೆ ಮಳೆ ಮತ್ತು ಬಿರುಗಾಳಿಗಳ ದೇವನಾದ ಇಂದ್ರನಿಗೆ ಯಜ್ಞ ಮಾಡುವ ಸಿದ್ಧತೆ ಆರಂಭವಾಗುತ್ತಿತ್ತು. ಆದರೆ ಆ ವರ್ಷ ಬೃಂದಾವನದಲ್ಲಿ ಒಂದು ವಿಶಿಷ್ಟ ಘಟನೆ ನಡೆಯಿತು. ಬಾಲಕನಾದರೂ ಪರಬ್ರಹ್ಮನಾದ ಶ್ರೀಕೃಷ್ಣನು ತನ್ನ ದೈವಿ ಉದ್ದೇಶವನ್ನು ಮನಸ್ಸಿನಲ್ಲಿ ನಿಶ್ಚಯಿಸಿದರು. ಅಹಂಕಾರದಲ್ಲಿ ಮುಳುಗಿದ್ದ ಇಂದ್ರನಿಗೆ ಪಾಠ ಕಲಿಸಬೇಕು ಮತ್ತು ಭೂಮಿಯ ನಿಜವಾದ ಪೂಜೆ ಎಂದರೆ ಏನು ಎಂಬುದನ್ನು ಜನರಿಗೆ ತೋರಿಸಬೇಕು ಎಂದು. ಕೃಷ್ಣನು ಗೋಪಾಲಕರನ್ನು ಸೇರಿಸಿ ಹೇಳಿದರು, ಪ್ರಿಯ ಗೋಪಾಲಕರೇ, ನಾವು ಇಂದ್ರನಿಗೆ ಪೂಜೆ ಮಾಡುವುದೇಕೆ? ಮಳೆ ಬೀಳುವುದು ಅವನ ಕೋಪದಿಂದಲ್ಲ, ಪ್ರಕೃತಿಯ ನಿಯಮದಿಂದ. ನಮ್ಮ ಜೀವನಕ್ಕೆ ನಿಜವಾದ ಆಧಾರ ಈ ಗೋವರ್ಧನ ಬೆಟ್ಟ, ನಮ್ಮ ಗೋವುಗಳು ಮತ್ತು ಭೂಮಿ ತಾಯಿ. ನಾವು ಅವರನ್ನೇ ಪೂಜಿಸಬೇಕು. ಭಗವಾನ್ ಶ್ರೀಕೃಷ್ಣನ ಮಾತುಗಳಲ್ಲಿ ನಿಜವಾದ ಜ್ಞಾನ ಇತ್ತು. ಅವರು ಹೇಳಿದರು, ದೇವತೆಗಳನ್ನು ಪೂಜಿಸುವುದರಿಂದ ತಾತ್ಕಾಲಿಕ ಫಲ ದೊರೆಯಬಹುದು, ಆದರೆ ನಿಜವಾದ ಶಾಶ್ವತ ಶಕ್ತಿ ಪರಮಾತ್ಮನಿಂದಲೇ ಬರುತ್ತದೆ. ಅದೇ ಪರಮಾತ್ಮ ಎಲ್ಲೆಡೆ, ಭೂಮಿಯಲ್ಲೂ ಬೆಟ್ಟದಲ್ಲೂ ಪ್ರಕೃತಿಯಲ್ಲೂ ಅಡಗಿದ್ದಾನೆ. ಈ ಉಪದೇಶದಿಂದ ಪ್ರೇರಿತರಾದ ಗೋಪಾಲಕರು ಇಂದ್ರನ ಯಜ್ಞವನ್ನು ರದ್ದು ಮಾಡಿ ಶ್ರೀಕೃಷ್ಣನ ಮಾತಿನಂತೆ ಗೋವರ್ಧನ ಬೆಟ್ಟದ ಪೂಜೆ ಮಾಡಲು ತೀರ್ಮಾನಿಸಿದರು. ಅಂದು ಬೃಂದಾವನದಲ್ಲಿ ಅದ್ಭುತ ಉತ್ಸವ ನಡೆಯಿತು. ಗೋಪಾಲಕರು ತಮ್ಮ ಗೋವುಗಳನ್ನು ಹೂಮಾಲೆಗಳಿಂದ ಅಲಂಕರಿಸಿದರು. ಬೆಳ್ಳಿ ಪಾತ್ರೆಗಳಲ್ಲಿ ಆಹಾರವನ್ನು ತುಂಬಿದರು. ಮಕ್ಕಳು, ಮಹಿಳೆಯರು ಎಲ್ಲರೂ ಆನಂದದಿಂದ ತುಂಬಿದ್ದರು. ಅವರು ಗೋವರ್ಧನ ಬೆಟ್ಟದ ಸುತ್ತು ಪ್ರದಕ್ಷಿಣೆ ಹಾಕುತ್ತಾ ಗೋವರ್ಧನ್ ಕಿ ಜೈ ಎಂದು ಕೂಗಿದರು. ಬ್ರಾಹ್ಮಣರು ವೇದ ಮಂತ್ರಗಳನ್ನು ಪಠಿಸಿದರು. ನಂದ ಮಹಾರಾಜನ ನೇತೃತ್ವದಲ್ಲಿ ಪೂಜೆಯು ವೈಭವದಿಂದ ನಡೆಯಿತು. ಆದರೆ ಈ ಪೂಜೆಯ ವೇಳೆ ಒಂದು ಅದ್ಭುತ ಘಟನೆ ನಡೆಯಿತು. ಶ್ರೀಕೃಷ್ಣನೇ ತನ್ನ ದಿವ್ಯ ರೂಪವನ್ನು ತೋರಿಸಿ ಘೋಷಿಸಿದರು, ನಾನು ಗೋವರ್ಧನ ಬೆಟ್ಟನೇ ಆಗಿದ್ದೇನೆ. ಅವನು ಪೂಜೆಗೆ ಅರ್ಪಿಸಲಾದ ಆಹಾರವನ್ನು ತಿನ್ನಲು ಪ್ರಾರಂಭಿಸಿದರು ಮತ್ತು ಎಲ್ಲರಿಗೂ ಗೋವರ್ಧನ ಮತ್ತು ಕೃಷ್ಣ ಒಂದೇ ಎಂದು ತೋರಿಸಿದರು.
ಈ ವಿಷಯ ಇಂದ್ರನ ಕಿವಿಗೆ ತಲುಪಿದಾಗ ಅವನು ಕ್ರೋಧದಿಂದ ಉರಿದನು. ನನ್ನನ್ನು ಪೂಜಿಸದೆ ಬೆಟ್ಟವನ್ನು ಪೂಜಿಸಿದರೆಯೇ ಎಂದು ಆಕ್ರೋಶಗೊಂಡು ಅವನು ಭಾರೀ ಮಳೆ, ಬಿರುಗಾಳಿ, ಗುಡುಗುಗಳನ್ನು ಸುರಿಸಿದನು. ಬೃಂದಾವನದಲ್ಲಿ ನದಿ ತುಂಬಿ ಹರಿಯಿತು. ಗೋಪಾಲಕರು ಮತ್ತು ಗೋವುಗಳು ನಡುಗಿದವು. ಆ ಕ್ಷಣದಲ್ಲಿ ಎಲ್ಲರೂ ಕೃಷ್ಣನ ಬಳಿಗೆ ಓಡಿದರು. ಕೃಷ್ಣ, ನಮ್ಮನ್ನು ರಕ್ಷಿಸು ಎಂದು ಪ್ರಾರ್ಥಿಸಿದರು. ಆಗ ಶ್ರೀಕೃಷ್ಣನು ನಗುತ್ತಾ ತನ್ನ ಎಡಗೈಯ ಕಿರುಬೆರಳಿನಿಂದ ಗೋವರ್ಧನ ಬೆಟ್ಟವನ್ನೇ ಮೇಲಕ್ಕೆ ಎತ್ತಿದರು. ಅದನ್ನು ಛತ್ರಿಯಂತೆ ಹಿಡಿದು ಎಲ್ಲ ಬೃಂದಾವನ ನಿವಾಸಿಗಳಿಗೆ ಆಶ್ರಯ ಕೊಟ್ಟರು. 7 ದಿನಗಳ ಕಾಲ ಮಳೆ ಸುರಿಯುತ್ತಲೇ ಇತ್ತು. ಆದರೆ ಬೆಟ್ಟದ ಕೆಳಗೆ ಎಲ್ಲರೂ ಸುರಕ್ಷಿತರಾಗಿದ್ದರು. ಯಾರಿಗೂ ಹಸಿವು, ಬಾಯಾರಿಕೆ ಅಥವಾ ತೊಂದರೆ ಆಗಲಿಲ್ಲ. ಆ ದೃಶ್ಯ ನೋಡಿದ ದೇವತೆಗಳು ಆಶ್ಚರ್ಯಗೊಂಡರು. ಒಬ್ಬ ಬಾಲಕ ತನ್ನ ಕಿರುಬೆರಳಿನಿಂದ ಪರ್ವತ ಹಿಡಿದು ರಕ್ಷಿಸುತ್ತಿದ್ದಾನೆ ಎಂದು. ಕೊನೆಗೆ ಇಂದ್ರನು ತನ್ನ ತಪ್ಪನ್ನು ಅರಿತುಕೊಂಡನು. ಅವನು ಮಳೆ ನಿಲ್ಲಿಸಿ ಸುರಭಿ ಹಸುವಿನೊಂದಿಗೆ ಕೃಷ್ಣನ ಮುಂದೆ ಬಂದು ಕೃಪೆಯಿಂದ ನಮಸ್ಕರಿಸಿ ಪ್ರಾರ್ಥನೆ ಸಲ್ಲಿಸಿದನು. ಇಂದ್ರನು ಹೇಳಿದರು, ಹೇ ಗೋವಿಂದ, ನೀನೇ ಪರಮಾತ್ಮ. ನಾನು ನನ್ನ ಅಹಂಕಾರದಲ್ಲಿ ತಪ್ಪು ಮಾಡಿದ್ದೇನೆ, ನನ್ನನ್ನು ಕ್ಷಮಿಸು ಎಂದರು. ಕೃಷ್ಣನು ಕರುಣೆಯಿಂದ ಇಂದ್ರನನ್ನು ಕ್ಷಮಿಸಿದರು. ಈ ಘಟನೆ ಇಂದ್ರನ ಅಹಂಕಾರವನ್ನು ಮುರಿದು ಎಲ್ಲರಿಗೂ ನಿಜವಾದ ದೇವತ್ವದ ಅರ್ಥವನ್ನು ತಿಳಿಸಿತು. ಆ ದಿನದಿಂದ ಪ್ರತಿ ವರ್ಷ ಈ ದಿನವನ್ನು ಗೋವರ್ಧನ ಪೂಜೆ ಅಥವಾ ಅನ್ನಕೂಟ ಉತ್ಸವವೆಂದು ಆಚರಿಸಲಾಗುತ್ತದೆ. ಬೃಂದಾವನದ ದೇವಾಲಯಗಳಲ್ಲಿ ಅನೇಕ ವಿಧದ ಆಹಾರವನ್ನು ತಯಾರಿಸಿ ಭಕ್ತರಿಗೆ ಮತ್ತು ಗೋವುಗಳಿಗೆ ವಿತರಿಸಲಾಗುತ್ತದೆ. ಈ ದಿನ ಭಕ್ತರು ಗೋವರ್ಧನ ಬೆಟ್ಟದಿಂದ ಸಣ್ಣ ಕಲ್ಲುಗಳನ್ನು ತೆಗೆದುಕೊಂಡು ತಮ್ಮ ಮನೆಯಲ್ಲಿ ಪೂಜಿಸುತ್ತಾರೆ. ಏಕೆಂದರೆ ಗೋವರ್ಧನವೇ ಶ್ರೀಕೃಷ್ಣನ ರೂಪವೆಂದು ನಂಬಿಕೆ. ಹೀಗೆ ಗೋವರ್ಧನ ಪೂಜೆಯ ಕಥೆಯು ನಮಗೆ ತಿಳಿಸುವುದೇನೆಂದರೆ, ನಿಜವಾದ ದೇವಪೂಜೆ ಎಂದರೆ ಪ್ರಕೃತಿಯ ಗೌರವ, ಭೂಮಿಯ ಆರಾಧನೆ ಮತ್ತು ಪ್ರತಿ ಜೀವಿಯಲ್ಲಿರುವ ಪರಮಾತ್ಮನನ್ನು ಕಾಣುವುದು. ಈ ಹಬ್ಬ ನಮ್ಮಲ್ಲಿ ಕೃತಜ್ಞತೆ, ಭಕ್ತಿ ಮತ್ತು ದೈವಿಕತೆಯ ಭಾವನೆಗಳನ್ನು ಬೆಳೆಸುತ್ತದೆ. ಮತ್ತು ಗೋವರ್ಧನ ಪೂಜೆಯ ಹಬ್ಬ ಪ್ರಕೃತಿಗೆ ಕೃತಜ್ಞತೆ ಸಲ್ಲಿಸುವ ದಿವ್ಯ ಕ್ಷಣವಾಗಿದೆ. ಕಥೆಯನ್ನು ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು.